ಅದು ಶ್ರೀಮಂತರ ಮನೆ. ಸಿರಿವಂತಿಕೆ ಇದ್ದರೂ ಸಜ್ಜನರು. ಮನೆಗೆ ಅತಿಥಿಗಳು ಬಂದು ಹೋಗುತ್ತಿದ್ದರು. ಚೆನ್ನಾಗಿ ಅತಿಥಿ ಸತ್ಕಾರವನ್ನು ಮಾಡುವವರು. ಮನೆಯಲ್ಲಿ ಎಲ್ಲ ಕೆಲಸಕ್ಕೂ ಆಳು ಕಾಳು ಇದ್ದರು. ಒಮ್ಮೆ ಮನೆಯ ಸೊಸೆ ಅತ್ತೆಗೆ ಹೇಳಿದಳು, ನೋಡಿ ಅತ್ತೆ, ಈ ಅಡುಗೆಯ ಕೆಲಸದವಳು ನಮಗೆಲ್ಲ ಊಟ ಬಡಿಸಿ ಆದಮೇಲೆ ಸ್ವಚ್ಛ ಮಾಡಿದ ನಂತರ ಮನೆಗೆ ಹೋಗುವಾಗ ಇಲ್ಲಿಂದ ಏನೋ ಕದ್ದು ಹೋಗ್ತಾಳೆ. ಅತ್ತೆ ಹೇಳಿದಳು, ಛೇ, ಹಾಗೆಲ್ಲ ಹೇಳಬೇಡ, ಪಾಪದವಳು, ಎಷ್ಟು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅವಳು, ನಾವು ನೋಡ್ತಾ ಇದ್ದೇವಲ್ಲ, ಅಂಥವಳಲ್ಲ ಅವಳು. ಸೊಸೆ ಹೇಳಿದಳು, ನಾನು ಕೆಲವು ದಿವಸಗಳಿಂದ ಅವಳನ್ನು ನೋಡ್ತಾ ಇದ್ದೇನೆ. ಆಚೆ ಈಚೆ ಯಾರಿಗೂ ಕಾಣದಂತೆ ನೋಡುತ್ತಾ ಚೀಲದಲ್ಲಿ ಏನೋ ತುಂಬಿಕೊಂಡು ಹೊರಡ್ತಾಳೆ. ನೀವು ಇಲ್ಲ ಎನ್ನುತ್ತೀರಿ, ಈ ದಿನವೇ ನಿಮಗೆ ತೋರಿಸ್ತೇನೆ, ನೋಡ್ತಾ ಇರಿ ಎಂದಳು. ಮಧ್ಯಾಹ್ನದ ಊಟ ಆಯಿತು. ಅತ್ತೆ ಸೊಸೆ ಕೆಲಸದವಳ ಬಗ್ಗೆ ಗಮನ ಹರಿಸಿದರು. ಊಟ ಮಾಡಿದ ಸ್ಥಳವನ್ನು ಸ್ವಚ್ಛ ಮಾಡಿದ ನಂತರ ಕೆಲಸದವಳು ಇವರೆಲ್ಲರೂ ಊಟ ಮಾಡಿಬಿಟ್ಟ ತಟ್ಟೆಯಲ್ಲಿ ಇದ್ದ ಅನ್ನ ತಿಂಡಿಗಳನ್ನು ತನ್ನ ಚೀಲದೊಳಗೆ ಹಾಕಿಕೊಂಡಳು ಮತ್ತು ಹಾಗೆ ಆಚೀಚೆ ನೋಡುತ್ತಾ ಮನೆಗೆ ಹೊರಟಳು. ಅತ್ತೆಗೆ ಇದೇನಿದು, ಯಾಕೆ ಹೀಗೆ ಬಿಟ್ಟವುಗಳನ್ನು ಹಾಕಿಕೊಂಡಳು ಎಂದು ಕಂಡಿತು. ತಮ್ಮ ಕಾರಿನ ಚಾಲಕನನ್ನು ಕರೆದಳು. ಕೆಲಸದಾಕೆಗೆ ತಿಳಿಯದಂತೆಯೇ ಅವಳನ್ನು ಹಿಂಬಾಲಿಸು, ಅವಳು ಏನು ಮಾಡುತ್ತಾಳೆ ಎಂಬುದನ್ನು ನೋಡಿ ಬಾ. ಚಾಲಕನು ಕೆಲಸದಾಕೆಯನ್ನು ಹಿಂಬಾಲಿಸಿದ. ಸ್ವಲ್ಪ ದೂರ ಹೋದ ಮೇಲೆ ರಸ್ತೆಯಿಂದ ನೂರಾರು ಮೀಟರುಗಳು ಅಂತರದಲ್ಲಿ ಒಂದು ಹೊರುಕು ಮುರುಕಾದ, ಇಂದು ಬೀಳುತ್ತದೆಯೋ ನಾಳೆಯೋ ಎನ್ನುವ ಸ್ಥಿತಿಯಲ್ಲಿರುವ ಮನೆಯಿತ್ತು. ಕೆಲಸದಾಕೆಯು ಆ ಮನೆಯನ್ನು ಹೊಕ್ಕಳು. ಚಾಲಕನು ನಿಧಾನವಾಗಿ ಹೋಗಿ ಕಿಟಕಿಯ ಮೂಲಕವೇ ಇಣುಕಿ ನೋಡಿದ. ಕೆಲಸದಾಕೆಯು ತನ್ನ ಚೀಲದಿಂದ ಅನ್ನವನ್ನು ತಿಂಡಿಯನ್ನು ತೆಗೆದು ತನ್ನ ಇಬ್ಬರು ಚಿಕ್ಕ ಮಕ್ಕಳಿಗೆ ನೀಡಿದಳು. ಸ್ವಲ್ಪ ತೆಗೆದು ಅಲ್ಲೇ ಅನಾರೋಗ್ಯದಿಂದ ಹಾಸಿಗೆಯಲ್ಲಿ ಮಲಗಿದ್ದ ತನ್ನ ಗಂಡನಿಗೆ ತಿನ್ನಿಸಿದಳು. ಚಾಲಕನ ಕಣ್ಣು ತುಂಬಿ ಬಂತು. ಧ್ವನಿ ಮಾಡದೆಯೇ ಹಿಂದೆ ಸರಿದ, ಹಿಂದೆ ಸರಿದ. ನೇರವಾಗಿ ಹೋಗಿ ಅತ್ತೆ ಸೊಸೆಯರಿಗೆ ಈ ವಿಷಯ ತಿಳಿಸಿದ. ಮಾರನೇ ದಿನ ಅತ್ತೆ, ನಾವು ಊಟ ಮಾಡಿದ ನಂತರ ನಮ್ಮ ನಮ್ಮ ತಾಟುಗಳಲ್ಲಿ ಉಳಿದ ಎಲ್ಲವುಗಳನ್ನು ಹೊರಗೆ ಚೆಲ್ಲಬೇಕು ಎಂದು ಕೆಲಸದಾಕೆಗೆ ಹೇಳಿದಳು. ಕೆಲಸದಾಕೆಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ.
ಮುಖದಲ್ಲಿ ದುಃಖದ ಛಾಯೆ ಕಾಣುತ್ತಿತ್ತು. ಅತ್ತೆಗೆ ಹೇಳಿದಳು, ಅಮ್ಮ, ಹಾಗೆ ಚೆಲ್ಲುವುದು ಬೇಡ. ನಾನು ನಿಮ್ಮೆಲ್ಲರ ತಟ್ಟೆಯಲ್ಲಿ ಬಿಟ್ಟ ಅನ್ನ ತಿಂಡಿಗಳನ್ನು ದಿನಾಲೂ ಮನೆಗೆ ಒಯ್ಯುತ್ತೇನೆ. ನನ್ನ ಮಕ್ಕಳು ಗಂಡಂದಿರಿಗೆ ಇದೇ ಊಟವಾಗಿದೆ. ನೀವು ಶ್ರೀಮಂತರು, ತಟ್ಟೆಯಲ್ಲಿ ಬಹಳಷ್ಟು ಬಿಡುತ್ತೀರಿ, ಎಂಜಲು ಮಾಡುವುದಿಲ್ಲ, ಚೆನ್ನಾಗಿಯೇ ಇರುತ್ತದೆ. ಅದನ್ನು ನಮ್ಮ ಮನೆಯವರು ಮಕ್ಕಳು ತುಂಬ ಪ್ರೀತಿಯಿಂದ ತಿನ್ನುತ್ತಾರೆ. ಮನೆಯವರಿಗೆಲ್ಲ ಊಟ ಆಗುತ್ತದೆ. ನೀವು ಬಿಟ್ಟ ಆಹಾರಗಳು ವೇಸ್ಟ್ ಆಗುವುದಿಲ್ಲ. ನೀವು ಇದನ್ನು ಹೊರಗೆ ಚೆಲ್ಲಿದರೆ ನನ್ನ ಮನೆಯವರು ನನ್ನ ಮಕ್ಕಳು ಉಪವಾಸ ಇರಬೇಕಾಗುತ್ತದೆ. ನನ್ನ ಮನೆಯವರಿಗೆ ಅನಾರೋಗ್ಯದ ಕಾರಣ ಕೆಲಸ ಮಾಡುವುದಕ್ಕೂ ಆಗುವುದಿಲ್ಲ. ಬರುವ ಅಳುವನ್ನು ನುಂಗಿಕೊಂಡು ಹೇಳಿದಳು. ಅತ್ತೆಗೆ ತುಂಬ ದುಃಖವಾಯಿತು. ಕೆಲಸದಾಕೆಯ ಮಾತು ಕೇಳಿ ಸೊಸೆಯು ತಾನು ಎಂತಹ ಅಮಾಯಕರ ಮೇಲೆ ಅಪವಾದ ಮಾಡುತ್ತಿದ್ದೆ ಎಂದು ಮನದಲ್ಲೇ ನೊಂದುಕೊಂಡಳು. ಅತ್ತೆ ಹೇಳಿದಳು, ಇನ್ನು ನೀನು ವೇಸ್ಟ್ ಮಾಡಿದ್ದನ್ನು ಒಯ್ಯಬಾರದು. ನನಗೆ ಯಾಕೆ ನಿನ್ನ ಕಷ್ಟವನ್ನು ಹೇಳಲಿಲ್ಲ? ನನಗೆ ಹೇಳಿದ್ದರೆ ನಾವೇ ಊಟ ಕೊಡುತ್ತಿದ್ದೆವು ಎಂದು ಹೇಳುತ್ತಾ ಕೆಲಸದಾಕೆಯ ಚೀಲದಲ್ಲಿ ಅನ್ನ ತಿಂಡಿಗಳನ್ನು ಹಾಕಿದಳು. ಮತ್ತು ಮಕ್ಕಳು ಗಂಡನಿಗೆ ಚೆನ್ನಾಗಿ ಬಡಿಸು, ನಾಳೆಯಿಂದ ನಾವು ಯಾರೂ ತಾಟಿನಲ್ಲಿ ವೇಸ್ಟ್ ಮಾಡುವುದಿಲ್ಲ. ನೀವು ಹೇಳಿದ್ದು ಸರಿಯಾಗಿಯೇ ಇದೆ. ನಾವು ಪಾಠ ಕಲಿತಂತಾಯಿತು. ಅನ್ನವನ್ನು ಬಿಡಬಾರದು. ಕೆಲಸದಾಕೆಗೆ ಅತ್ತೆ ಸೊಸೆಯರ ಬಗ್ಗೆ ತುಂಬ ಗೌರವ ಮೂಡಿತು. ಅಮ್ಮ, ದೊಡ್ಡ ಉಪಕಾರ ಮಾಡುತ್ತಾ ಇದ್ದೀರಿ ನೀವು ಎಂದು ಕೈ ಮುಗಿದು ಸಂತೋಷದಿಂದ ಮನೆಗೆ ತೆರಳಿದಳು. V N Bhagwat Barpalli.